ಡಿಸೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತೈದರ ಈ ಬುಧವಾರದಂದು ಪ್ರತಿ ರಾಶಿಯವರು ವೃತ್ತಿ, ಹಣಕಾಸು, ಪ್ರೀತಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಹೇಗೆ ಮುಂದುವರಿಯಬೇಕು ಎಂಬುದರ ಕುರಿತು ವಿವರವಾದ ಭವಿಷ್ಯ ಇಲ್ಲಿದೆ. ಮೇಷರಾಶಿಯವರಿಗೆ ನೀವು ಇಂದು ತಾಳ್ಮೆ ಇಲ್ಲದಿರುವಿಕೆಯನ್ನು ರಾಜತಾಂತ್ರಿಕತೆಯೊಂದಿಗೆ ಸಮತೋಲನಗೊಳಿಸಬೇಕು. ವೃತ್ತಿಯಲ್ಲಿ ನಿಮ್ಮ ದೃಢತೆ ಹೆಚ್ಚಿದೆ, ಆದರೆ ನಿರ್ಣಾಯಕ ಹಂತಗಳಲ್ಲಿ ಆತುರ ಪಡದಂತೆ ಎಚ್ಚರವಹಿಸಿ. ಉದಾಹರಣೆಗೆ, ನೀವು ತಕ್ಷಣವೇ ಹೊಸ ಕೆಲಸದ ಹರಿವನ್ನು ಜಾರಿಗೆ ತರುವ ಬದಲು ಅದನ್ನು ಪ್ರತಿದಿನ ಬಳಸುವ ತಂಡದ ಸದಸ್ಯರಿಂದ ಮೊದಲು ಅಭಿಪ್ರಾಯ ಸಂಗ್ರಹಿಸಬೇಕು. ತ್ವರಿತ ನಿರ್ಧಾರಗಳ ಮೂಲಕ ಹಣಕಾಸು ಚಲನೆ ಧನಾತ್ಮಕವಾಗಿರುತ್ತದೆ. ಜೂಜು ಅಥವಾ ಅಪಾಯಕಾರಿ ಊಹಾತ್ಮಕ ಹೂಡಿಕೆಗಳನ್ನು ತಪ್ಪಿಸಿ. ಪ್ರೀತಿಯಲ್ಲಿ ಚಿಕ್ಕ ವಾದಗಳನ್ನು ತಪ್ಪಿಸಲು ನಿಮ್ಮ ಸಂಗಾತಿಯೊಂದಿಗೆ ಸಕ್ರಿಯ, ಹಠಾತ್ ಹೊರಹೋಗುವ ಯೋಜನೆ ಯೋಜಿಸಿ. ಸರಳ ಪರಿಹಾರ: ಗಣೇಶನನ್ನು ಪೂಜಿಸಿ ಮತ್ತು ಅವರಿಗೆ ದುರ್ವಾ ಹುಲ್ಲನ್ನು ಅರ್ಪಿಸಿ. ವೃಷಭ ರಾಶಿಯವರು, ಇಂದು ನೀವು ಗಮನ ಮತ್ತು ಪ್ರಾಯೋಗಿಕತೆಯ ಮೂಲಕ ಯಶಸ್ಸನ್ನು ಕಾಣುವಿರಿ. ವೃತ್ತಿಯಲ್ಲಿ ಇದು ಸ್ಥಿರ ಮತ್ತು ಉತ್ಪಾದಕ ದಿನವಾಗಿದೆ. ನಿಮ್ಮ ವಿಶ್ವಾಸಾರ್ಹ ಸ್ವಭಾವವು ನಿಮಗೆ ವಿಶ್ವಾಸವನ್ನು ಗಳಿಸಿಕೊಡುತ್ತದೆ. ಉದಾಹರಣೆಗೆ, ನೀವು ಅನೇಕ ಸಂಘವಸ್ತುಗಳ ಮೇಲೆ ದುಂದ್ವೆಚ್ಚ ಮಾಡುವ ಬದಲು ಆ ಹಣವನ್ನು ಉತ್ತಮವಾದ ಪೀಠೋಪಕರಣಗಳಂತಹ ಮಹತ್ವದ ಬಾಳಿಕೆ ಬರುವ ಆಸ್ತಿಯ ಕಡೆಗೆ ಹಾಕುವುದನ್ನು ಪರಿಗಣಿಸಬೇಕು. ಹಣಕಾಸಿನಲ್ಲಿ ದೀರ್ಘಾವಧಿಯ ಹೂಡಿಕೆಗಳಿಗೆ ಉತ್ತಮ ದಿನ. ಪ್ರೀತಿಯಲ್ಲಿ ಆರಾಮ ಮತ್ತು ಸ್ಥಿರತೆಯನ್ನು ಬಯಸಿ. ಸರಳ ಪರಿಹಾರ: ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಮಿಥುನ ರಾಶಿಯವರಿಗೆ ನಿಮ್ಮ ಹಾಸ್ಯ ಮತ್ತು ಹೊಂದಿಕೊಳ್ಳುವ ಸಾಮರ್ಥ್ಯವು ಇಂದು ನಿಮ್ಮ ದೊಡ್ಡ ಆಸ್ತಿಗಳಾಗಿರುತ್ತವೆ. ವೃತ್ತಿಯಲ್ಲಿ ಸಂವಹನ ಮತ್ತು ಮಾರಾಟ ಚಟುವಟಿಕೆಗಳು ಅನುಕೂಲವಾಗಿವೆ. ನಿಮ್ಮ ಸಂದೇಶಗಳಲ್ಲಿ ಸ್ಪಷ್ಟತೆಯನ್ನು ಖಚಿತಪಡಿಸಿಕೊಳ್ಳಿ. ಉದಾಹರಣೆಗೆ, ನೀವು ಸಾಮಾನ್ಯ ಭೋಜನ ಮತ್ತು ಚಲನಚಿತ್ರದ ಬದಲು ವಸ್ತು ಸಂಗ್ರಹಾಲಯ ಅಥವಾ ಪುಸ್ತಕ ಮೇಳಕ್ಕೆ ಭೇಟಿ ನೀಡಲು ಸಲಹೆ ನೀಡಬೇಕು. ಹಣಕಾಸಿನಲ್ಲಿ ಅಲ್ಪಾವಧಿಯ ಸಲಹೆ ಅಥವಾ ಮಾಧ್ಯಮ ಸಂಬಂಧಿತ ಕೆಲಸದ ಮೂಲಕ ಲಾಭ ಬರಬಹುದು. ಪ್ರೀತಿಯಲ್ಲಿ ಇದು ಮಾನಸಿಕವಾಗಿ ಉತ್ತೇಜಕವಾದ ದಿನವಾಗಿದೆ. ಸರಳ ಪರಿಹಾರ: ಹಕ್ಕಿಗಳಿಗೆ ಅಥವಾ ಹಸುಗಳಿಗೆ ಹಸಿರು ಹೆಸರುಬೇಳೆಯನ್ನು ತಿನ್ನಿಸಿ.
ಕರ್ಕ ರಾಶಿಯವರು, ಇಂದು ನೀವು ಭಾವನಾತ್ಮಕ ಭದ್ರತೆ ಮತ್ತು ಅಂತಃಪ್ರಜ್ಞೆಗೆ ಆದ್ಯತೆ ನೀಡಬೇಕು. ವೃತ್ತಿಯಲ್ಲಿ ನಿಮ್ಮ ತಂಡವನ್ನು ಬೆಂಬಲಿಸುವುದರ ಮೇಲೆ ಮತ್ತು ಪೋಷಿಸುವ ಕೆಲಸದ ವಾತಾವರಣವನ್ನು ಸೃಷ್ಟಿಸುವುದರ ಮೇಲೆ ಗಮನಹರಿಸಿ. ಉದಾಹರಣೆಗೆ, ನೀವು ಭಾವನಾತ್ಮಕವಾಗಿ ಸಂಪರ್ಕ ಸಾಧಿಸಲು ಹಳೆಯ ಫೋಟೋ ಆಲ್ಬಂಗಳನ್ನು ಒಟ್ಟಿಗೆ ನೋಡಬೇಕು ಅಥವಾ ಮನೆಯ ವಿಡಿಯೋಗಳನ್ನು ವೀಕ್ಷಿಸಬೇಕು. ಹಣಕಾಸಿನಲ್ಲಿ ಕುಟುಂಬದ ಬಜೆಟ್ ಅಥವಾ ಮಕ್ಕಳಿಗಾಗಿ ದೀರ್ಘಾವಧಿಯ ಉಳಿತಾಯ ಯೋಜನೆಯನ್ನು ಸ್ಥಾಪಿಸಲು ಇದು ಉತ್ತಮ ದಿನ.
ಪ್ರೀತಿಯಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಮಧುರ ನೆನಪುಗಳನ್ನು ಮೆಲುಕು ಹಾಕಿ. ಸರಳ ಪರಿಹಾರ: ಸಂಜೆ ಚಂದ್ರನಿಗೆ ನೀರನ್ನು ಅರ್ಪಿಸಿ. ಅರ್ಘ್ಯ. ಸಿಂಹರಾಶಿಯವರು, ನೀವು ಇಂದು ಆತ್ಮವಿಶ್ವಾಸವನ್ನು ಪ್ರದರ್ಶಿಸಬೇಕು, ಆದರೆ ಕೇಳುವುದನ್ನು ಅಭ್ಯಾಸ ಮಾಡಬೇಕು. ವೃತ್ತಿಯಲ್ಲಿ ನಾಯಕತ್ವ ಮತ್ತು ಸಾರ್ವಜನಿಕ ಪ್ರಸ್ತುತಿಗೆ ಇದು ಶಕ್ತಿಯುತ ದಿನವಾಗಿದೆ. ನಿಮ್ಮ ಸೃಜನಶೀಲ ವಿಚಾರಗಳಿಗೆ ಅನುಮೋದನೆ ಸಿಗುತ್ತದೆ. ಉದಾಹರಣೆಗೆ, ನೀವು ನಿಮ್ಮ ಸಂಗಾತಿಯನ್ನು ಸಾಮಾಜಿಕ ಕಾರ್ಯಕ್ರಮಕ್ಕೆ ಕರೆದುಕೊಂಡು ಹೋಗಬೇಕು ಮತ್ತು ನಿಮ್ಮ ಸಂಪರ್ಕಗಳಿಗೆ ಹೆಮ್ಮೆಯಿಂದ ಪರಿಚಯಿಸಬೇಕು. ಹಣಕಾಸು ಸ್ಥಿರವಾಗಿದೆ. ನಿಮ್ಮ ಸಾರ್ವಜನಿಕ ಚಿತ್ರಣವನ್ನು ಹೆಚ್ಚಿಸುವ ಹೂಡಿಕೆಗಳಿಗೆ ಇದು ಉತ್ತಮ ದಿನ. ಪ್ರೀತಿಯಲ್ಲಿ ಮೆಚ್ಚುಗೆಯನ್ನು ಬಯಸಿ. ಸರಳ ಪರಿಹಾರ: ಸೂರ್ಯ ಅಷ್ಟಕ ಸ್ತೋತ್ರವನ್ನು ಪಠಿಸಿ. ಕನ್ಯಾರಾಶಿಯವರು, ಇಂದು ನೀವು ಸೇವೆ ಮತ್ತು ಸೂಕ್ಷ್ಮ ಪ್ರಯತ್ನದಿಂದ ಯಶಸ್ಸನ್ನು ಸಾಧಿಸುವಿರಿ. ವೃತ್ತಿಯಲ್ಲಿ ಬಾಕಿಯುಳಿದಂತಹ ಕೆಲಸ, ಆಡಳಿತಾತ್ಮಕ ಕೆಲಸ ಮತ್ತು ಆರೋಗ್ಯ ಸಂಬಂಧಿತ ಕ್ಷೇತ್ರಗಳಿಗೆ ಉತ್ತಮ ದಿನ. ಉದಾಹರಣೆಗೆ, ನೀವು ನಿಮ್ಮ ಸಂಗಾತಿಯ ಪ್ರಮುಖ ಕೆಲಸದ ಇಮೇಲ್ ಅಥವಾ ಪ್ರಸ್ತುತಿ ಸ್ಲೈಡ್ಗಳನ್ನು ಪರಿಶೀಲಿಸಲು ಪ್ರಾಯೋಗಿಕ ಬೆಂಬಲವನ್ನು ತೋರಿಸಬೇಕು. ಹಣಕಾಸಿನಲ್ಲಿ ವಿವರವಾದ ಹಣಕಾಸು ಯೋಜನೆ, ಸಾಲಗಳನ್ನು ತೀರಿಸುವುದು ಅಥವಾ ವಿಮೆಯನ್ನು ಪರಿಶೀಲಿಸುವುದರ ಮೇಲೆ ಗಮನಹರಿಸಿ. ಪ್ರೀತಿಯಲ್ಲಿ ಪ್ರಾಯೋಗಿಕ ಸಹಾಯ ಮತ್ತು ಸಂಘಟನೆಯ ಮೂಲಕ ನಿಮ್ಮ ಕಾಳಜಿಯನ್ನು ತೋರಿಸಿ. ಸರಳ ಪರಿಹಾರ: ಪಕ್ಷಿಗಳಿಗೆ ಧಾನ್ಯ ಅಥವಾ ನೀರನ್ನು ನೀಡಿ.
ತುಲಾರಾಶಿಯವರು, ನೀವು ಇಂದು ಸಾಮರಸ್ಯ ಮತ್ತು ರಾಜತಾಂತ್ರಿಕ ಪಾಲುದಾರಿಕೆಗಳಿಗೆ ಆದ್ಯತೆ ನೀಡಬೇಕು. ವೃತ್ತಿಯಲ್ಲಿ ಸಹಯೋಗ, ಮಾತುಕತೆಗಳು ಮತ್ತು ಒಪ್ಪಂದಗಳಿಗೆ ಹೆಚ್ಚು ಒಲವು ಇದೆ. ಉದಾಹರಣೆಗೆ, ನೀವು ಹೊಸ ರೆಸ್ಟೋರೆಂಟ್ ಅನ್ನು ಪ್ರಯತ್ನಿಸಲು ಅಥವಾ ಕಲಾ ಗ್ಯಾಲರಿಗೆ ಒಟ್ಟಿಗೆ ಭೇಟಿ ನೀಡಲು ಸಲಹೆ ನೀಡಬೇಕು. ಹಣಕಾಸಿನಲ್ಲಿ ವ್ಯಾಪಾರ ಪಾಲುದಾರಿಕೆಗಳ ಮೂಲಕ ಲಾಭ ಬರಬಹುದು. ಪಾಲುದಾರರೊಂದಿಗೆ ಎಲ್ಲಾ ಹಣಕಾಸಿನ ವಿಷಯಗಳಲ್ಲಿ ಪಾರದರ್ಶಕತೆ ಕಾಯ್ದುಕೊಳ್ಳಬೇಕು. ಪ್ರೀತಿಯಲ್ಲಿ ಸಾಮರಸ್ಯ ಮುಖ್ಯ. ಸರಳ ಪರಿಹಾರ: ಸಂಜೆ ತುಳಸಿ ಗಿಡದ ಮುಂದೆ ತುಪ್ಪದ ದೀಪವನ್ನು, ಅಂದರೆ ದೀಪಕ, ಹಚ್ಚಿ. ವೃಶ್ಚಿಕ ರಾಶಿಯವರು, ಇಂದು ನೀವು ಅವಕಾಶಗಳನ್ನು ಕಂಡುಕೊಳ್ಳಲು ನಿಮ್ಮ ಆಳವಾದ ಗಮನವನ್ನು ಉಪಯೋಗಿಸಬೇಕು. ವೃತ್ತಿಯಲ್ಲಿ ಸಂಶೋಧನೆ, ಆಳವಾದ ವಿಶ್ಲೇಷಣೆ ಅಥವಾ ಗೌಪ್ಯ ಕೆಲಸಕ್ಕೆ ಸೂಕ್ತ ದಿನ. ಉದಾಹರಣೆಗೆ, ನೀವು ಹಿಂಜರಿಯುವ ಬದಲು ವಿಶ್ವಾಸವನ್ನು ಹೆಚ್ಚಿಸಲು ನಿಮ್ಮ ಸಂಗಾತಿಯೊಂದಿಗೆ ದುರ್ಬಲತೆ ಅಥವಾ ಆಳವಾದ ನಂಬಿಕೆಯನ್ನು ಹಂಚಿಕೊಳ್ಳಬೇಕು. ಹಣಕಾಸಿನಲ್ಲಿ ತೆರಿಗೆಗಳು, ಜಂಟಿ ಆಸ್ತಿಗಳು ಅಥವಾ ಸಾಲಗಳಿಗೆ ಸಂಬಂಧಿಸಿದ ವಿಷಯಗಳಿಗೆ ಗಮನ ಬೇಕಾಗಬಹುದು.
ಪ್ರೀತಿಯಲ್ಲಿ ಆಳವಾದ, ಪ್ರಾಮಾಣಿಕ ಸಂಭಾಷಣೆಗಳನ್ನು ಮಾಡಿ. ಸರಳ ಪರಿಹಾರ, ಶಿವಲಿಂಗಕ್ಕೆ ಜೇನುತುಪ್ಪ ಮಿಶ್ರಿತ ನೀರನ್ನು ಅರ್ಪಿಸಿ. ಧನುರಾಶಿಯವರು, ನೀವು ಇಂದು ಜ್ಞಾನವನ್ನು ಬಯಸಬೇಕು ಮತ್ತು ನಿಮ್ಮ ದಿಗಂತಗಳನ್ನು ವಿಸ್ತರಿಸಬೇಕು. ವೃತ್ತಿಯಲ್ಲಿ ಪ್ರಯಾಣ, ಪ್ರಕಾಶನ, ವಿದೇಶಿ ಗ್ರಾಹಕರೊಂದಿಗೆ ವ್ಯವಹರಿಸಲು ಉತ್ತಮ ದಿನ. ಉದಾಹರಣೆಗೆ, ನೀವು ಬೌದ್ಧಿಕ ಚರ್ಚೆಯನ್ನು ಉತ್ತೇಜಿಸಲು ಐತಿಹಾಸಿಕ ಸಾಕ್ಷಿಚಿತ್ರವನ್ನು ವೀಕ್ಷಿಸಬೇಕು ಅಥವಾ ಒಟ್ಟಿಗೆ ಸಾರ್ವಜನಿಕ ಉಪನ್ಯಾಸಕ್ಕೆ ಹಾಜರಾಗಬೇಕು. ಹಣಕಾಸಿನ ಲಾಭಗಳು ಜ್ಞಾನಪ್ರಸಾರ, ಸಲಹೆ ಅಥವಾ ಮಾಧ್ಯಮಕ್ಕೆ ಸಂಬಂಧಿಸಿವೆ. ಪ್ರೀತಿಯಲ್ಲಿ ಇದು ತಾತ್ವಿಕ ಮತ್ತು ಹರ್ಷಚಿತ್ತದಿಂದ ಕೂಡಿದ ದಿನ. ಸರಳ ಪರಿಹಾರ, ವಿದ್ವಾಂಸರಿಗೆ ಅಥವಾ ಅರ್ಚಕರಿಗೆ ಆಹಾರವನ್ನು ನೀಡಿ.
ಮಕರ ರಾಶಿಯವರು, ಕ್ಯಾಪ್ರಿಕಾನ್ ರಾಶಿ, ನೀವಿಂದು ರಚನೆ ಮತ್ತು ವೃತ್ತಿಪರ ಶಿಸ್ತನ್ನು ಅವಲಂಬಿಸಬೇಕು. ವೃತ್ತಿಯಲ್ಲಿ ವೃತ್ತಿಪರ ಸ್ಥಾನಮಾನ ಮತ್ತು ಸ್ಪಷ್ಟ ಸಾಧನೆಯ ಮೇಲೆ ಹೆಚ್ಚಿನ ಗಮನವಿರಲಿ. ಉದಾಹರಣೆಗೆ, ಬದ್ಧತೆಯನ್ನು ತೋರಿಸಲು ನೀವು ಜಂಟಿ ದೀರ್ಘಾವಧಿಯ ಹಣಕಾಸು ಯೋಜನೆ ಅಥವಾ ಹಂಚಿಕೆಯ ಗುರಿಗಳ ಪಟ್ಟಿಯನ್ನು ರಚಿಸಬೇಕು. ಹಣಕಾಸಿನಲ್ಲಿ ದೀರ್ಘಾವಧಿಯ ಹೂಡಿಕೆಗಳಿಗೆ ಅತ್ಯುತ್ತಮ ದಿನ. ಪ್ರೀತಿಯಲ್ಲಿ ಬದ್ಧತೆ ಮತ್ತು ಪ್ರಾಯೋಗಿಕ ಬೆಂಬಲದ ಮೂಲಕ ಪ್ರೀತಿಯನ್ನು ವ್ಯಕ್ತಪಡಿಸಿ. ಸರಳ ಪರಿಹಾರ, ಮಹಾಮೃತ್ಯುಂಜಯ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸಿ. ಕುಂಭರಾಶಿಯವರು, ಅಕ್ವೇರಿಯಸ್ ರಾಶಿ, ನೀವಿಂದು ನಾವೀನ್ಯತೆಗಾಗಿ ತಂಡದ ಕೆಲಸಕ್ಕೆ ಆದ್ಯತೆ ನೀಡಬೇಕು. ವೃತ್ತಿಯಲ್ಲಿ ಗುಂಪು ಕೆಲಸ, ನೆಟ್ವರ್ಕಿಂಗ್ ಮತ್ತು ಭವಿಷ್ಯದ ಯೋಜನೆಗಳಿಗೆ ಹೆಚ್ಚು ಒಲವಿದೆ. ಉದಾಹರಣೆಗೆ, ನೀವು ಮತ್ತು ನಿಮ್ಮ ಸಂಗಾತಿ ಇಬ್ಬರೂ ನಂಬುವ ಕಾರಣಕ್ಕಾಗಿ ನೆರೆಹೊರೆಯ ಸ್ವಚ್ಛತಾ ಅಭಿಯಾನ ಅಥವಾ ವರ್ಚುವಲ್ ನಿಧಿ ಸಂಗ್ರಹವನ್ನು ಆಯೋಜಿಸಬೇಕು. ಹಣಕಾಸಿನಲ್ಲಿ ಅನಿರೀಕ್ಷಿತ ಮೂಲಗಳು ಅಥವಾ ತಂತ್ರಜ್ಞಾನದ ಮೂಲಕ ಲಾಭಗಳು ಬರಬಹುದು. ಪ್ರೀತಿಯಲ್ಲಿ ಸ್ನೇಹಿತ ನಿಮ್ಮ ಬಂಧದ ತಿರುಳು. ಸರಳ ಪರಿಹಾರ, ಹಕ್ಕಿಗಳಿಗೆ ಮತ್ತು ಬೀದಿ ಪ್ರಾಣಿಗಳಿಗೆ ಆಹಾರ ನೀಡಿ. ಮೀನರಾಶಿಯವರು, ನೀವಿಂದು ನಿಮ್ಮ ಆಂತರಿಕ ಧ್ವನಿಯನ್ನು ಆಲಿಸಬೇಕು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಮೇಲೆ ಗಮನಹರಿಸಬೇಕು. ವೃತ್ತಿಯಲ್ಲಿ ಸೃಜನಾತ್ಮಕ ಕೆಲಸ ಅಥವಾ ತೆರೆಮರೆಯಲ್ಲಿ ನಡೆಸಿದ ಕೆಲಸಕ್ಕೆ ಉತ್ತಮ ದಿನ. ಉದಾಹರಣೆಗೆ, ನೀವು ಜೋರಾಗಿರುವ ರೆಸ್ಟೋರೆಂಟ್ಗೆ ಹೋಗುವ ಬದಲು ನೀರಿನ ಬಳಿ ಶಾಂತವಾಗಿ ನಡೆಯಲು ಅಥವಾ ಒಟ್ಟಿಗೆ ಧ್ಯಾನಸ್ಥ ಸಂಗೀತವನ್ನು ಕೇಳಲು ಸಲಹೆ ನೀಡಬೇಕು. ಹಣಕಾಸಿನಲ್ಲಿ ಹಣಕಾಸಿನ ವಿಷಯಗಳು ಸೂಕ್ಷ್ಮವಾಗಿರುತ್ತವೆ. ಹೊಸ ಒಪ್ಪಂದಗಳಲ್ಲಿ ಜಾಗರೂಕರಾಗಿರಿ. ಪ್ರೀತಿಯಲ್ಲಿ ಹೆಚ್ಚಿನ ಸೂಕ್ಷ್ಮತೆ ಇರುತ್ತದೆ. ಸರಳ ಪರಿಹಾರ, ನಿಮ್ಮ ಹಣೆಯ ಮೇಲೆ ಅರಿಶಿನ ಲೇಪನವನ್ನು ಹಚ್ಚಿ ಅಥವಾ ಹಳದಿ ಬಟ್ಟೆಗಳನ್ನು ಧರಿಸಿ. ಡಿಸೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರದ ಮುಂದುವರಿದ ಭವಿಷ್ಯದ ಪ್ರಕಾರ ಈ ದಿನದಂದು ಪ್ರತಿಯೊಂದು ರಾಶಿಯವರು ತಮ್ಮ ಅದೃಷ್ಟವನ್ನು ಹೆಚ್ಚಿಸಿಕೊಳ್ಳಲು ಬಳಸಬಹುದಾದ ನಿರ್ದಿಷ್ಟ ಅಂಶಗಳು ಇಲ್ಲಿವೆ.
ಮೇಷರಾಶಿಯವರಿಗೆ ನೀವು ವಿನಾಯಕ ಅಥವಾ ಗಣೇಶನ ಪೂಜೆಯಿಂದ ಶುಭವನ್ನು ಪಡೆಯಬೇಕು. ನಿಮ್ಮ ಅದೃಷ್ಟ ಸಂಖ್ಯೆಗಳು ಒಂಬತ್ತು ಮತ್ತು ಒಂದು ಆಗಿರುತ್ತವೆ ಮತ್ತು ಹಳದಿ ಅಥವಾ ಕೆಂಪು ಬಣ್ಣಗಳು ಹೆಚ್ಚು ಅನುಕೂಲಕರವಾಗಿವೆ. ನಿಮ್ಮ ಮಹತ್ವದ ಕಾರ್ಯಗಳನ್ನು ಆರಂಭಿಸಲು ಸೂಕ್ತ ಸಮಯವೆಂದರೆ ಬೆಳಗ್ಗೆ ಹತ್ತು ಮೂವತ್ತು ಎಎಂನಿಂದ ಹನ್ನೆರಡು ಪಿಎಂ ಐಎಸ್ಟಿ ವರೆಗಿನ ಅಭಿಜಿತ್ ಕಾಲ. ವೃಷಭ ರಾಶಿಯವರು ಇಂದು ಲಕ್ಷ್ಮೀದೇವಿಯ ಆರಾಧನೆಯಿಂದ ಸ್ಥಿರತೆಯನ್ನು ಪಡೆಯುತ್ತಾರೆ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಆರು ಮತ್ತು ಎಂಟು ಆಗಿದ್ದು, ಬಿಳಿ ಅಥವಾ ಹಸಿರು ಬಣ್ಣಗಳನ್ನು ಧರಿಸುವುದು ಉತ್ತಮ. ಹಣಕಾಸು ಮತ್ತು ಪ್ರಾಯೋಗಿಕ ಕೆಲಸಗಳಿಗಾಗಿ ಮಧ್ಯಾಹ್ನ ಹನ್ನೆರಡು ಪಿಎಂನಿಂದ ಒಂದು ಮೂವತ್ತು ಪಿಎಂ ಐಎಸ್ಟಿವರೆಗಿನ ಶುಭಕಾಲವನ್ನು ಬಳಸಿ. ಮಿಥುನ ರಾಶಿಯವರಿಗೆ ಶ್ರೀ ವಿಷ್ಣು ಮತ್ತು ಬುಧದೇವರ ಪೂಜೆಯು ಬೌದ್ಧಿಕ ಯಶಸ್ಸನ್ನು ತರುತ್ತದೆ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಐದು ಮತ್ತು ಮೂರು ಆಗಿದ್ದು, ಹಸಿರು ಅಥವಾ ಬೂದು ಬಣ್ಣಗಳು ಸಂವಹನಕ್ಕೆ ಅನುಕೂಲಕರವಾಗಿವೆ. ಬೆಳಿಗ್ಗೆ ಏಳು ಮೂವತ್ತು ಎಎಂನಿಂದ ಒಂಬತ್ತು ಮೂವತ್ತು ಎಎಂ ಐಎಸ್ಟಿವರೆಗಿನ ಅಮೃತಕಾಲವು ನೆಟ್ವರ್ಕಿಂಗ್ ಮತ್ತು ಶೀಘ್ರ ನಿರ್ಧಾರಗಳಿಗೆ ಉತ್ತಮವಾಗಿದೆ. ಕರ್ಕ ರಾಶಿಯವರು ನಿಮ್ಮ ಭಾವನಾತ್ಮಕ ಶಾಂತಿಗಾಗಿ ಶಿವಲಿಂಗದ ಆರಾಧನೆ ಮಾಡಿ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಎರಡು ಮತ್ತು ಏಳು ಆಗಿದ್ದು, ಬಿಳಿ ಅಥವಾ ಬೆಳ್ಳಿ ಬಣ್ಣಗಳು ನಿಮಗೆ ಆಂತರಿಕ ಶಾಂತಿಯನ್ನು ತರುತ್ತವೆ. ಪ್ರಮುಖ ಕೌಟುಂಬಿಕ ಮತ್ತು ವೃತ್ತಿಪರ ಕಾರ್ಯಗಳಿಗಾಗಿ ಒಂಬತ್ತು ಎಎಂನಿಂದ ಹತ್ತು ಮೂವತ್ತು ಎಎಂ ಐಎಸ್ಟಿವರೆಗಿನ ಕಾಲಮುಹೂರ್ತ ಸೂಕ್ತವಾಗಿದೆ. ಸಿಂಹರಾಶಿಯವರಿಗೆ ಸೂರ್ಯದೇವನನ್ನು ಪೂಜಿಸುವುದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಒಂದು ಮತ್ತು ಐದು ಆಗಿದ್ದು, ಚಿನ್ನ ಅಥವಾ ಕೇಸರಿ ಬಣ್ಣಗಳು ನಿಮ್ಮ ನಾಯಕತ್ವಕ್ಕೆ ಬಲ ನೀಡುತ್ತವೆ. ಸಾರ್ವಜನಿಕ ಪ್ರಸ್ತುತಿಗಳು ಮತ್ತು ಹೊಸ ಯೋಜನೆಗಳಿಗಾಗಿ ಅಭಿಜಿತ್ ಕಾಲ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆ ಎಎಂನಿಂದ ಹನ್ನೆರಡು ಗಂಟೆ ಪಿಎಂ ಐಎಸ್ಟಿವರೆಗೂ ಶ್ರೇಷ್ಠವಾಗಿದೆ. ಕನ್ಯಾ ರಾಶಿಯವರು ಇಂದು ಗಣೇಶ ಮತ್ತು ದುರ್ಗಾದೇವಿಯ ಪೂಜೆ ಮಾಡಬೇಕು. ನಿಮ್ಮ ಅದೃಷ್ಟ ಸಂಖ್ಯೆಗಳು ಐದು ಮತ್ತು ಆರು ಆಗಿದ್ದು, ಹಸಿರು ಅಥವಾ ನೀಲಿ ಬಣ್ಣಗಳು ಯಶಸ್ಸನ್ನು ತರುತ್ತವೆ. ದಿನದ ಪ್ರಮುಖ ಮತ್ತು ವಿವರವಾದ ಕೆಲಸಗಳನ್ನು ಶುಭಕಾಲ ಹನ್ನೆರಡು ಗಂಟೆ ಪಿಎಂನಿಂದ ಒಂದು ಮೂವತ್ತು ಪಿಎಂ ಐಎಸ್ಟಿ ಸಮಯದಲ್ಲಿ ನಿಗದಿಪಡಿಸಿ. ತುಲಾರಾಶಿಯವರಿಗೆ ನಿಮ್ಮ ಸಮತೋಲನ ಮತ್ತು ನ್ಯಾಯಕ್ಕಾಗಿ ಮಹಾಲಕ್ಷ್ಮೀ ದೇವಿಯ ಆರಾಧನೆ ಮಾಡಿ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಆರು ಮತ್ತು ನಾಲ್ಕು ಆಗಿದ್ದು, ಕ್ರೀಮ್ ಅಥವಾ ತಿಳಿ ನೀಲಿ ಬಣ್ಣಗಳು ಶಾಂತಿ ಮತ್ತು ಸಮತೋಲನವನ್ನು ತರುತ್ತವೆ. ಪಾಲುದಾರಿಕೆಗಳು ಮತ್ತು ಒಪ್ಪಂದಗಳಿಗೆ ಉತ್ತಮ ಸಮಯವೆಂದರೆ ಬೆಳಿಗ್ಗೆ ಏಳು ಮೂವತ್ತು ಎಎಂನಿಂದ ಒಂಬತ್ತು ಗಂಟೆ ಎಎಂ ಐಎಸ್ಟಿವರೆಗಿನ ಅಮೃತಕಾಲ. ವೃಶ್ಚಿಕ ರಾಶಿಯವರು ನಿಮ್ಮ ಗುಪ್ತಶಕ್ತಿಗಾಗಿ ಭೈರವನ ಅಥವಾ ಹನುಮಂತನ ಆರಾಧನೆ ಮಾಡಿ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಒಂಬತ್ತು ಮತ್ತು ಎರಡು ಆಗಿದ್ದು, ಗಾಢ ಕೆಂಪು ಅಥವಾ ಕಂದು ಬಣ್ಣಗಳು ನಿಮಗೆ ತೀವ್ರತೆಯನ್ನು ನೀಡುತ್ತವೆ. ನಿಮ್ಮ ಸಂಶೋಧನೆ ಮತ್ತು ಆಳವಾದ ವಿಶ್ಲೇಷಣೆಗಾಗಿ ಒಂಬತ್ತು ಗಂಟೆ ಎಎಂನಿಂದ ಹತ್ತು ಮೂವತ್ತು ಎಎಂ ಐಎಸ್ಟಿವರೆಗಿನ ಕಾಲಮುಹೂರ್ತ ಸೂಕ್ತವಾಗಿದೆ.
ಧನುರಾಶಿಯವರು ಬೃಹಸ್ಪತಿ ಮತ್ತು ದತ್ತಾತ್ರೇಯರ ಪೂಜೆ ಜ್ಞಾನ ಮತ್ತು ವಿಸ್ತರಣೆಯನ್ನು ತರುತ್ತದೆ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಮೂರು ಮತ್ತು ಎಂಟು ಆಗಿದ್ದು, ಹಳದಿ ಅಥವಾ ಆಕರ್ಷಣೀಯ ಬಣ್ಣಗಳು ಅನುಕೂಲಕರವಾಗಿವೆ. ನಿಮ್ಮ ದೊಡ್ಡ ಯೋಜನೆಗಳನ್ನು ಅಭಿಜಿತ್ ಕಾಲ ಹತ್ತು ಮೂವತ್ತು ಎಎಂನಿಂದ ಹನ್ನೆರಡು ಗಂಟೆ ಪಿಎಂ ಐಎಸ್ಟಿದಲ್ಲಿ ಪ್ರಾರಂಭಿಸಿ.
ಅಂತಿಮವಾಗಿ ಮಕರ ರಾಶಿಯವರಿಗೆ ನಿಮ್ಮ ಶಿಸ್ತಿಗಾಗಿ ಶಿವನ ಅಥವಾ ಶನಿದೇವರ ಪೂಜೆ ಮಾಡಿ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಎಂಟು ಮತ್ತು ನಾಲ್ಕು ಆಗಿದ್ದು, ಕಪ್ಪು ಅಥವಾ ಕಡು ನೀಲಿ ಬಣ್ಣಗಳು ಸ್ಥಿರತೆಯನ್ನು ತರುತ್ತವೆ. ದೀರ್ಘಾವಧಿಯ ಹಣಕಾಸು ಮತ್ತು ವೃತ್ತಿಪರ ಬದ್ಧತೆಗಳಿಗಾಗಿ ಶುಭಕಾಲ ಹನ್ನೆರಡು ಪಿಎಂನಿಂದ ಒಂದು ಮೂವತ್ತು ಪಿಎಂ ಐಎಸ್ಟಿವರೆಗಿನ ಉತ್ತಮವಾಗಿದೆ. ಕುಂಭರಾಶಿಯವರು ಭಗವಾನ್ ಶಿವ ಮತ್ತು ಹನುಮಂತನ ಆರಾಧನೆಯು ನಾವೀನ್ಯತೆಯನ್ನು ತರುತ್ತದೆ. ನಿಮ್ಮ ಅದೃಷ್ಟ ಸಂಖ್ಯೆಗಳು ನಾಲ್ಕು ಮತ್ತು ಆರು ಆಗಿದ್ದು, ನೀಲಿ ಅಥವಾ ನೇರಳೆ ಬಣ್ಣಗಳು ನಿಮ್ಮ ವಿಶಿಷ್ಟ ವಿಚಾರಗಳನ್ನು ಬಲಪಡಿಸುತ್ತವೆ. ನೆಟ್ವರ್ಕಿಂಗ್ ಮತ್ತು ಗುಂಪು ಕೆಲಸಕ್ಕೆ ಬೆಳಗ್ಗೆ ಏಳು ಮೂವತ್ತು ಎಎಂನಿಂದ ಒಂಬತ್ತು ಎಎಂ ಐಎಸ್ಟಿವರೆಗಿನ ಅಮೃತಕಾಲ ಅತ್ಯುತ್ತಮವಾಗಿದೆ. ಮತ್ತು ಮೀನರಾಶಿಯವರು ಭಗವಾನ್ ವಿಷ್ಣು ಮತ್ತು ದತ್ತಾತ್ರೇಯರ ಪೂಜೆಯು ಶಾಂತಿ ನೀಡುತ್ತದೆ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಮೂರು ಮತ್ತು ಏಳು ಆಗಿದ್ದು, ಸಮುದ್ರ ಹಸಿರು ಅಥವಾ ತಿಳಿ ಹಳದಿ ಬಣ್ಣಗಳು ನಿಮ್ಮ ಸೂಕ್ಷ್ಮತೆಯನ್ನು ಸಮತೋಲನಗೊಳಿಸುತ್ತವೆ. ನಿಮ್ಮ ಮನಸ್ಸಿನ ಶಾಂತಿಗಾಗಿ ಒಂಬತ್ತು ಎಎಂನಿಂದ ಹತ್ತು ಮೂವತ್ತು ಎಎಂವರೆಗಿನ ಕಾಲಮುಹೂರ್ತದಲ್ಲಿ ಧ್ಯಾನ ಮಾಡಿ. ಅಂತಿಮವಾಗಿ ಮಕರ ರಾಶಿಯವರಿಗೆ ನಿಮ್ಮ ಶಿಸ್ತಿಗಾಗಿ ಶಿವನ ಅಥವಾ ಶನಿದೇವರ ಪೂಜೆ ಮಾಡಿ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಎಂಟು ಮತ್ತು ನಾಲ್ಕು ಆಗಿದ್ದು, ಕಪ್ಪು ಅಥವಾ ಕಡು ನೀಲಿ ಬಣ್ಣಗಳು ಸ್ಥಿರತೆಯನ್ನು ತರುತ್ತವೆ. ದೀರ್ಘಾವಧಿಯ ಹಣಕಾಸು ಮತ್ತು ವೃತ್ತಿಪರ ಬದ್ಧತೆಗಳಿಗಾಗಿ ಶುಭಕಾಲ ಹನ್ನೆರಡು ಪಿಎಂನಿಂದ ಒಂದು ಮೂವತ್ತು ಪಿಎಂ ಐಎಸ್ಟಿವರೆಗಿನ ಉತ್ತಮವಾಗಿದೆ. ಕುಂಭರಾಶಿಯವರು ಭಗವಾನ್ ಶಿವ ಮತ್ತು ಹನುಮಂತನ ಆರಾಧನೆಯು ನಾವೀನ್ಯತೆಯನ್ನು ತರುತ್ತದೆ. ನಿಮ್ಮ ಅದೃಷ್ಟ ಸಂಖ್ಯೆಗಳು ನಾಲ್ಕು ಮತ್ತು ಆರು ಆಗಿದ್ದು, ನೀಲಿ ಅಥವಾ ನೇರಳೆ ಬಣ್ಣಗಳು ನಿಮ್ಮ ವಿಶಿಷ್ಟ ವಿಚಾರಗಳನ್ನು ಬಲಪಡಿಸುತ್ತವೆ. ನೆಟ್ವರ್ಕಿಂಗ್ ಮತ್ತು ಗುಂಪು ಕೆಲಸಕ್ಕೆ ಬೆಳಗ್ಗೆ ಏಳು ಮೂವತ್ತು ಎಎಂನಿಂದ ಒಂಬತ್ತು ಎಎಂ ಐಎಸ್ಟಿವರೆಗಿನ ಅಮೃತಕಾಲ ಅತ್ಯುತ್ತಮವಾಗಿದೆ. ಮತ್ತು ಮೀನರಾಶಿಯವರು ಭಗವಾನ್ ವಿಷ್ಣು ಮತ್ತು ದತ್ತಾತ್ರೇಯರ ಪೂಜೆಯು ಶಾಂತಿ ನೀಡುತ್ತದೆ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಮೂರು ಮತ್ತು ಏಳು ಆಗಿದ್ದು, ಸಮುದ್ರ ಹಸಿರು ಅಥವಾ ತಿಳಿ ಹಳದಿ ಬಣ್ಣಗಳು ನಿಮ್ಮ ಸೂಕ್ಷ್ಮತೆಯನ್ನು ಸಮತೋಲನಗೊಳಿಸುತ್ತವೆ. ನಿಮ್ಮ ಮನಸ್ಸಿನ ಶಾಂತಿಗಾಗಿ ಒಂಬತ್ತು ಎಎಂನಿಂದ ಹತ್ತು ಮೂವತ್ತು ಎಎಂವರೆಗಿನ ಕಾಲಮುಹೂರ್ತದಲ್ಲಿ ಧ್ಯಾನ ಮಾಡಿ.